Virat Kohli ಗೆ, Rohit Sharma ಗೆ, ಎಂ ಎಸ್ ಧೋನಿಗೆಲ್ಲ ಕ್ರೀಡಾಂಗಣದ ಒಳಗೆ ಫ್ಯಾನ್ಸ್ ಓಡೋಡಿ ಬಂದು ಕಾಲಿಗೆ ಬೀಳೋದು ಕಾಮನ್. ಆದರೆ ಹೊಸ ಆಟಗಾರರಿಗೂ ಕೂಡ, ಈಗ ತಾನೇ ಎಸ್ಟಾಬ್ಲಿಷ್ ಆಗ್ತಾ ಇರುವಂಥ ಪ್ಲೇಯರ್ಸ್ಗೂ ಕೂಡ ಇಷ್ಟರ ಮಟ್ಟಿಗೆ ಫ್ಯಾನ್ ಇರ್ತಾರಾ ಅಂತ ಅನಿಸಿದ್ದು riyan parag ಅವರ ಕಾಲುಗಳಿಗೆ ಒಬ್ಬ ಫ್ಯಾನ್ ಓಡೋಡಿ ಬಂದು ಕಾಲಿಗೆ ಬಿದ್ದಾಗ. ಅದು ಆರ್ ಆರ್ ವರ್ಸಸ್ ಇವತ್ತಿನ ಪಂದ್ಯದ ಒನ್ ಆಫ್ the highlight ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಈ ಪಂದ್ಯದಲ್ಲಿ K K R versus R ಆರ್ನಲ್ಲಿ R R ಸೋತಿರ್ಬೋದು, ಆದರೆ ನಡೆದಿದ್ದು ಗುವಾಹಟಿಯಲ್ಲಿ, ಅಸ್ಸಾಂನ ಗುವಾಹಟಿ, ಅದು riyan parag ಅವರ ಹೋಮ್ ಗ್ರೌಂಡ್. ಅವರು ಟಾಸ್ಗೆ ಬಂದಾಗಲೇ ಫ್ಯಾನ್ಸ್ ಅಷ್ಟು ಜೋಶಲ್ಲಿ ಕಿರ್ಚಾಡ್ತಾ ಕೂಗಾಡ್ತಾ ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಜಾಸ್ತಿ ರನ್ನನ್ನು ಹೊಡೆಯೋದಕ್ಕಾಗಲಿಲ್ಲ, ಇಪ್ಪತ್ತೈದು ರನ್ಗೇನೆ ಔಟ್ ಆಗೋದ್ರು riyan parag. ಆದರೂ ಕೂಡ ಅವರ ಹವಾ ಅಂತೂ ಕಡಿಮೆ ಇಲ್ಲ. ಈ ಗ್ರೌಂಡ್ನಲ್ಲಿ ಅವರನ್ನು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಫ್ಯಾನ್ಸ್ ಅಂತೂ, ಅವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಹಿಂದೆ ಇಂಟರ್ನ್ಯಾಷನಲ್ ಪಂದ್ಯಗಳಲ್ಲೂ ಕೂಡ ಈ ಕ್ರೇಜ್ ನೋಡಿದ್ದೀವಿ. ಅಸ್ಸಾಂನ ಗುವಾಹಟಿ ಸ್ಟೇಡಿಯಮಲ್ಲಿ cricket ಬಗ್ಗೆ ಎಷ್ಟೊಂದು ಕ್ರೇಜ್ ಇದೆ ಅಂತೇಳಿ. ಹಾಗಾಗಿ ಇಲ್ಲಿ ಹೋಮ್ ಗ್ರೌಂಡ್ ಆಗಿ ಆರ್ ಆರ್ ಹೋಸ್ಟ್ ಮಾಡಿತ್ತು. ಕೋಲ್ಕತ್ತಾ ನೈಟ್ ರೈಡರ್ಸ್ ಮೊದಲ ಪಂದ್ಯದಲ್ಲಿ ಸೋತಿದ್ರು, ಆದರೆ ಎರಡನೇ ಪಂದ್ಯದಲ್ಲಿ ಕ್ವಿಂಟನ್ ಡಿಕಾಕ್ ಅವರ ತೊಂಬತ್ತೇಳು ರನ್ಗಳ ಭರ್ಜರಿ ಕೊಡುಗೆ ಜೊತೆ ಗೆದ್ರು. ಆದರೆ riyan parag ಕ್ರೀಡಾಂಗಣದಲ್ಲಿ ಇದ್ದಾಗಲೆಲ್ಲ ಫ್ಯಾನ್ಸ್ ಕ್ರೇಜಿಯಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಅದರಲ್ಲೂ ಒಬ್ಬ ಫ್ಯಾನ್ ಬಂದು ಕಾಲಿಗೆ ಬಿದ್ದಿದ್ದಂತೂ Virat Kohli ಗಿರುವಂಥ ಕ್ರೇಜ್ ಈ ರಿಯಾನ್ ಪರಾಗ್ಗೂ ಇದೆಯಾ ಅಂದರೆ, ಮೊನ್ನೆ ಪಂದ್ಯದಲ್ಲಷ್ಟೇ ಒಬ್ಬ ಫ್ಯಾನ್ ಆ ಒಂದು ಎತ್ತರದ ಬ್ಯಾರಿಕೇಡನ್ನು ಹಾರ್ಕೊಂಡು ಬಂದು Virat Kohli ಅವರ ಕಾಲಿಗೆ ಬಿದ್ದಿದ್ದು, ಹಾಗೇನೆ Virat Kohli ಅವ್ರನ್ನ ಅಪ್ಕೊಂಡ್ರು. ಕೊನೆಗೆ ಎಲ್ಲರೂ ಬಂದು ಆ ಗ್ರೌಂಡಿಂದ ಅವ್ರನ್ನ ಎಳ್ಕೊಂಡು ಹೋದರು, ಅಲ್ಲಿರುವಂಥ ಸೆಕ್ಯೂರಿಟೀಸ್ ಎಲ್ಲ. ಆ ಕ್ರೇಜ್ ಪ್ರತಿಯೊಬ್ಬ ಪ್ಲೇಯರ್ಗೂ ಇದೆಯಲ್ಲ ಅನ್ನೋದು ಅಚ್ಚರಿ ಮೂಡಿಸುತ್ತೆ. ಅಂದರೆ ಅವರವರ ಹೋಮ್ ಗ್ರೌಂಡಲ್ಲಿ ಆ ಪ್ಲೇಯರ್ ಬಗ್ಗೆ ಅಂಥ ಅಭಿಮಾನ ಇರುತ್ತೆ. ಹಾಗೆ riyan parag ಬಗ್ಗೆ ಕೂಡ ಅವರ ಏನು ಆಲ್ರೌಂಡರ್ ಆಟಕ್ಕೆ ಅಲ್ಲಿನ ಫ್ಯಾನ್ಸ್ ಸಿಕ್ಕಾಪಟ್ಟೆ ಮೆಚ್ಕೋತಾರೆ. ಅದರಲ್ಲೂ ಸ್ಟೈಲಿಶ್ ಆಗಿದ್ದಾರೆ riyan parag, ಇನ್ನು ಯಂಗ್, ಹಾಗಾಗಿ ಯೂತ್ಸ್ ಅವರನ್ನು ಫಾಲೋ ಮಾಡ್ತಾರೆ. ಸೊ ಮತ್ತೊಂದು ಈ ರೀತಿ ಅಪರೂಪದ ಅಭಿಮಾನಿಯ ಪ್ರಸಂಗ ಎಲ್ಲರನ್ನ ಅಚ್ಚರಿಗೆ ಕೆಡವಿತು ಅಸ್ಸಾಂನ ಗುವಾಹತಿಯ ಸ್ಟೇಡಿಯಂನಲ್ಲೂ ಕೂಡ.